Hello, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ಶಾರ್ಪ್ 12 ಓ ಕ್ಲಾಕ್ ಆಗಿದೆ, ಇವಾಗ ಶುರು ಮಾಡ್ತಾ ಇದ್ದೆ. ಒಂದು ವೀಡಿಯೋ ಶೂಟ್ ಇತ್ತು, ಅದನ್ನು ಮುಗಿಸಿ ಹಾಗೆ ವ್ಲಾಗ್ನ ಕೂಡ ಶುರು ಮಾಡುವ ಅಂತ ಅಂದ್ಬಿಟ್ಟು ಸ್ಯಾರಿ ವೇರ್ ಮಾಡಿದ್ದೀನಲ್ವ, ಹಾಗೆ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೆ. ಈ ಸ್ಯಾರಿನ ಎಷ್ಟು ಸಲ ವೇರ್ ಮಾಡಿದ್ರು ಬೇಜಾರಾಗ್ದಿರೋ ಸ್ಯಾರಿ ಲಿಸ್ಟಲ್ಲಿ ಇದು ಒಂದು. ನನಗೆ ಈ ಥರ ಸ್ಯಾರಿ, ಫ್ಯಾನ್ಸಿ ಸ್ಯಾರಿಗಳು, ಈ ಥರ ಲೈಟ್ ವೇಟ್ ಸ್ಯಾರಿಗಳು ಸಿಕ್ಕಾಪಟ್ಟೆ ಸೂಟ್ ಆಗುತ್ತೆ ನನ್ನ ಫೇಸ್ಗೆ ಆ್ಯಂಡ್ ಶೇಪ್ಗೆ. ಒಂಥರ ಏನೋ ಬಾರ್ಡರ್ ಸ್ಯಾರೀಸ್ ಅದೆಲ್ಲ ಅಷ್ಟು ಲುಕ್ ಕೊಡಲ್ಲ, ಬಟ್ ಈ ಥರ ಸ್ಯಾರೀಸ್ ಎಲ್ಲ ಏನೋ ಒಂಥರ ಲೈಟ್ ವೆಯ್ಟ್ ಆಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಸ್ಯಾರಿ ತೊಗೊಂಡು 5 ಇಯರ್ಸ್ ಆಯಿತು. ನಮ್ಮ ಬುಜ್ಜಿ ಹುಟ್ಟಿದ್ನಲ್ಲ ಅವಾಗ ತೊಗೊಂಡಿದ್ದು. ಬುಜ್ಜಿಗೆ I think ಒಂದು 3-4 ಮಂತ್ಸ್ ಇದ್ದಾಗ ತೊಗೊಂಡಿದ್ದು. ಬಟ್ ಏನೋ ಒಂಥರ ಲೈಟ್ ವೆಯ್ಟ್ ಬಟರ್ಫ್ಲೈ ಫೀಲ್ ಕೊಡುತ್ತೆ, ಒಂಥರ ಚೆನ್ನಾಗಿದೆ ಇದು. ಸೊ ಇದನ್ನ ಇಯರ್ಲಿ ವರ್ಷಕ್ಕೆ ಒಂದರಿಂದ ಎರಡು ಸಲನಾದರೂ ವೇರ್ ಮಾಡೇ ಮಾಡ್ತೀನಿ, ಯಾವುದಾದ್ರು ವೀಡಿಯೋ ರೀಲ್ಸ್ ಎಲ್ಲ ಮಾಡೋದಕ್ಕೆ. ಆ್ಯಂಡ್ ಫ್ಯಾಬ್ರಿಕ್ ಆಗಿರ್ಬೋದು, ಇದು ಬಟರ್ಫ್ಲೈ ಪ್ಯಾಟರ್ನ್ ಕಂಪ್ಲೀಟಾಗಿ ಸೂಪರ್ ಡೂಪರ್ ಆಗಿದೆ ಆ್ಯಂಡ್ ಒಂಥರ ಚೆನ್ನಾಗಿದೆ. ಹೊರಗಡೆ ಬಂದರೆ ಅದು ಇದು ಸೌಂಡು. ಆಮೇಲೆ ನಾನು ಈಸಿಯಾಗಿ ಕೂಡ ವೇರ್ ಮಾಡಿಬಿಡ್ತೀನಿ ಈ ಥರ ಸ್ಯಾರಿಗಳನ್ನ. ಸೊ ಎಷ್ಟು ಗಾಳಿ ಇದೆ ಅಂತಂದರೆ ಸಿಕ್ಕಾಪಟ್ಟೆ ಗಾಳಿ ಇದೆ ಹೊರಗಡೆ. ವಿಡಿಯೋ ಎಲ್ಲ ಮುಗೀತು. ಸೊ ಬ್ಲಷ್ ಸ್ವಲ್ಪ ಜಾಸ್ತಿ ಹಾಕೋಬಿಟ್ಟಿದ್ದೀನಲ್ವ, ಅದಕ್ಕೆ full pink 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 ಥರ ಕಾಣಿಸ್ತಾ ಇದೆ. ಸೊ ಈ ಥರ ಎಲ್ಲ ರೆಡಿ ಆಗೋದು ತುಂಬ ರೇರ್. ನಾನು ಈ ಥರ ಬಿಂದಿ ಎಲ್ಲ ಇಟ್ಕೊಂಡು ಸ್ವಲ್ಪ ಹೇರೆಲ್ಲ ಚೆನ್ನಾಗಿ ಕೋಮ್ ಮಾಡಿಕೊಂಡು ಸ್ಯಾರಿ ಎಲ್ಲ ಹಾಕೊಂಡು ಸ್ವಲ್ಪ ರೇರು. ಸೊ ಹಾಗಾಗಿ ಇವತ್ತು ವಿಡಿಯೋ ಕಂಟಿನ್ಯೂ ಮಾಡುವ, ಶುರು ಮಾಡುವ ವ್ಲಾಗ್ನ ಅಂತ ಅಂದ್ಬಿಟ್ಟು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಆ್ಯಂಡ್ ನಮ್ಮ ಮನೆಯ ಪ್ಲ್ಯಾನಿಂಗ್ ಬಂತ ಅಂತ ತುಂಬ ಜನ ಕೇಳ್ತಾ ಇದ್ರಿ. Yes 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 cylinder. Cylinder ಎಲ್ಲ ಬರುತ್ತಲ್ಲ, ಅದು ಇಲ್ಲೇ ನಮ್ಮ ಮನೆ ಮುಂದೆನೇ ಆಗ್ತಾಯಿದ್ರು. ಸೊ ಹಾಗಾಗಿ ಫುಲ್ ಸೌಂಡು. ಸೊ ಬನ್ನಿ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ನೋಡಿ. Hi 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 hi. ಏನಿದು ಕೂದಲೆಲ್ಲ ನಿಂತ್ಕೊಬಿಟ್ಟಿದೆ, ಕೂದಲೆಲ್ಲ ನಿಂತ್ಕೊಬಿಟ್ಟಿದ್ದಿಲ್ಲ ಬಂಗಾರಿ. I love you, I love you. ಅಮ್ಮ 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 ಅಮ್ಮಮ್ಮ ಅಮ್ಮ ಅಮ್ಮ ಬಂಗಾರಿ ಪರಮಿಲ್ಲಿ ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ, ಸ್ಮೈಲ್ ಸ್ಮೈಲ್ ಸ್ಮೈಲ್. ಅಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ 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 ಬರ್ತಾ ಇಲ್ಲ.
ಬಾತುಗೆ ತಂಗಾಳಿ, ಜೋ ಜೋ ಲಾಲಿ ಜೋ ಜೋ, ಜೋ ಜೋ ಲಾಲಿ ಜೋ ಜೋ. ಚಿಕ್ಕ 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 ಚಿಕ್ಕ. ಯಾಕೆ ಇವತ್ತು ಹಿಂಗೆ ನೋಡ್ತಾ ಇದೆಯಾ? ಸ್ಮೈಲ್ ಬರ್ತಾ ಇಲ್ಲ ನಿನಗೆ ಮಂಗರಿ? ನಗು ಬರ್ತಾ ಇಲ್ಲ, ನಗು ಬರ್ತಾ ಇಲ್ಲ, ನಗು ಬರ್ತಾ ಇಲ್ಲ ಅಮ್ಮ ಕುಟ್ಟಿಗೆ. ಯಾರಿದು? ಯಾರು ನೀನು? ಯಾರು ನೀನು? ಆರು ನೀನು, ಆರು ನೀನು, ಆರು ನೀನು, ನನ್ನ ಬಂಗಾರಿ ನೀನು, ನನ್ನ ಬಂಗಾರಿ ನೀನು, ನನ್ನ ಬಂಗಾರಿ ಎಲ್ಲಿ? ಅಲ್ಲಿ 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 ಅಲ್ಲಿ. ಹೋಗು ಹೋಗು, ನಡ್ಕೊಂಡು ಹೋಗು ಹೋಗು. ಚಲೋ ಚಲೋ ಚಲೋ. ಚಿಕ್ಕನಕ್ಕ ಮಾಡೋಣ, ಮಾಡಿ ಚಿಕ್ಕನಕ್ಕ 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 ಚಿಕ್ಕ ಚಿಕ್ಕ ಚಿಕ್ಕ. ಬಾ ಹೋಗೋಣ, ಆಚೆ ಹೋಗೋಣ. ಆ ಮಿರರಲ್ಲಿ ಮುಖ ನೋಡೋದು, ಇಲ್ಲಿ ನೋಡೋದು ಮುಖ, ಬರೀ ಮುಖ ನೋಡ್ಕೊಳ್ಳೋದೇ ಹೆಚ್ಚು. ಶುಂಡ್ರ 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 ಶುಂಡ್ರ. ಎಲ್ಲಿ? Say hi.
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 So friends, ಇವಾಗ ನಾನು ಮತ್ತು ಖುಷಿಬ್ರು, ಬಾ ಮುಂದೆ ಹೋಗೋಣ.
ಎಲ್ಲಿಗೆ ಹೋಗ್ತಾ ಇದ್ದೀವಿ?
ನಾನು ಮತ್ತು ಖುಷಿಬ್ರು ಶೂಟ್ಗೆ ಹೋಗ್ತಾ ಇದ್ದೀವಿ. ಒಂದು ಶೂಟ್ ಇದೆ. ಸಡನ್ ಸಡನ್ನಾಗಿ ಶೂಟ್ಸ್ ಎಲ್ಲ ಪ್ಲ್ಯಾನ್ ಆಯಿತು ಅಂತಂದರೆ ಖುಷಿ ಇದ್ದರೆ ಖುಷಿನ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂತಂದರೆ ನಾನು ಒಬ್ಬಳೇ ಹೋಗ್ಬಿಡ್ತೀನಿ. ಇವಾಗ ಕ್ಯಾಬ್ನ ಬುಕ್ ಮಾಡಿದ್ದೀನಿ, ಬಂದಿಲ್ಲ ಇನ್ನು. ಸೊ ಪಾಪು ಅಳ್ತಾ ಇದ್ದ, ಯಾಕೋ ಸಿಣಿ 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 ಅಂತ ಇದ್ದ. ಅವನನ್ನು ಮನೇಲಿ ಮಲಗಿಸಿ ಇವಾಗ ಹೋಗ್ತಾ ಇದ್ವಿ. ಈ ಕಡೆ ಬಾ ಮಗ್ನೆ, ಸೈಡ್ಗೆ. ಟೈಮ್ ಬಂದ್ಬಿಟ್ಟು ಶಾರ್ಪ್ 5:15 ಆಗಿದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ. ಆ್ಯಂಡ್ ಇದು ಬಂದು ನನಗೆ ಇನ್ಫ್ಲೂಯೆನ್ಸರ್ಸ್ಗೆ ಅಂತ ನನಗೊಂದು ಗಿಫ್ಟ್ ಬಂದಿದ್ದು. ಈ ಬ್ಯಾಗ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ್ಯಂಡ್ ಕಾಸ್ಟ್ಲಿಯೆಸ್ಟ್ ಬ್ಯಾಗ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಹಾಂ ಬನ್ನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಶೂಟು. ಬೈಲಿ ಖುಷ್ ಖುಷಿ ಚೆನ್ನಾಗಿ ಸ್ಕೂಲಲ್ಲಿ ಕುಂದ್ಬಿಡೋದು ಅನ್ಕೊಂಡು ಬಂದು ಹೇಳೋದು ಅಲ್ವಾ? ಏನು ಮಾಡಿದೆ ಸ್ಕೂಲಲ್ಲಿ ಕಾಲು ನೋವು ಬರೋದಕ್ಕೆ?
ಆಹಾ, ಕೊಂದಿಲ್ಲ ಮ್ಯಾಮ್ ರನ್ ಮಾಡ್ತಿರೋದು.
ಹ್ಞೂ ಓ
ಇವತ್ತು PT period ಇತ್ತು.
PT period. PT ಪೀರಿಯಡಲ್ಲಿ ಚೆನ್ನಾಗಿ ರನ್ನಿಂಗ್ ರೈಸ್ ಮಾಡಿದಾನಂತೆ.
ಹಾ,
ಸೊ ರನ್ ಮಾಡಿಸಿದ್ದು.
ಮ್ಯಾಮ್ ರನ್ ಮಾಡ್ಸಿದ್ದು.
ರನ್ ಹೆಂಗೆ ಮಾಡಿದೆ? ಅದಕ್ಕೆ ಯಾವ ಕಾಲು ನೋವು?
ಈ ಕಾಲ್.
ಎಲ್ಲೋ ಬಂತು ಮಗನೇ.
ರೈಟ್ ಹ್ಯಾಂಡ್ ಆಯ್ತಲ್ಲ, ಈ ಕಾಲ್.
ಬಾ ಈ ಕಡೆ, ಈ ಕಡೆ ಬಾ, ಸೈಡಿಗೆ ಬಾ. ಸೊ ಮಕ್ಕಳು ಈ ವೆದರಲ್ಲೂ ಆಟ ಆಡೋದು, ಕಾಲು ನೋವು, ಕೈ ನೋವು, ಸೊಂಟ ನೋವು ಅಂದ್ಕೊಂಡು. ಬಾ ಮಗನೇ ಇಲ್ಲಿ ಈ ಕಡೆ ಬಾ. ಖುಷ್ ಬಾ ಈ ಕಡೆ. ಸೊ ಬನ್ನಿ, ಇವತ್ತಿನ ಶೂಟ್ ಎಲ್ಲಿ ಏನು ಅಂತ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ವಿಡಿಯೋ ನೋಡಿ. ಆ್ಯಂಡ್ ಮ್ಯಾಟ್ರಸ್ ಹೇಳಿದ್ನಲ್ಲ, ಮ್ಯಾಟ್ರಸ್ ಕೂಡ ಬಂದಿದೆ. ಮನೆಗೆ ಹೋಗಿ ತೋರಿಸ್ತೀನಿ, ಇವಾಗ ತೋರ್ಸೋಕ್ಕಾಗಲಿಲ್ಲ. ಖುಷ್ ಬಂತು ಬಾ.
ಜಸ್ಟ್ ₹1 ಡೌನ್ ಪೇಮೆಂಟ್ ಮಾಡಿದ್ರೆ ಇಲ್ಲಿರೋ ಯಾವ ಸೋಫಾ ಬೇಕಾದ್ರೂ ನೀವು ತಗೊಂಡೋಗ್ಬೋದು. ಫ್ರೆಂಡ್ಸ್, ಇವಾಗ ಸೂಪರ್ ಮಾರ್ಕೆಟ್ಗೆ ಬಂದ್ವಿ ಶೂಟ್ ಎಲ್ಲ ಮುಗಿಸ್ಕೊಂಡು.
ಇಲ್ಲಿಗೆ ಒಂದ್ಸರಿ ಬಂದಿದ್ವಿ.
ನೋ, ಎಲ್ಲಿದೆ ಪಪಾಯ?
ಪಪ್ಪ ಇಲ್ಲ, ಪಪ್ಪಿಂದ ಇರೋದು ಪಪ್ಪಾಯ.
ಅಲ್ಲೆಲ್ಲೂ ಪಪಾಯನೇ ಕಾಣಿಸ್ತಾ ಇಲ್ಲ. Kush, come this side, don't touch, ಇದೆಲ್ಲ ಮುಟ್ಬಾರ್ದು. ನೋಡಿ ಇಲ್ಲಿ ಏನ್ ತಿಂತ ಇದ್ಯಾ? ಸ್ಮಾರ್ಟ್ ಪಾಯಿಂಟಿಗೆ ಬಂದ್ವಿ, ಬಟ್ ಪಪಾಯ ಸಿಗ್ಲಿಲ್ಲ ಅಲ್ವಾ? ನಿನಗೆ ಮಾತ್ರ ಸಿಕ್ತು, ನಿನ್ಗೆ ಏನ್ ಬೇಕದು. ಫ್ರೆಂಡ್ಸ್, ಮುಂದೆ ಪಾನಿಪುರಿ ಇದೆ, ಗೋಲ್ಗಪ್ಪ ಇದೆ, ಬಟ್ ನಾನು ತಿನ್ನಲ್ಲ, ನಮ್ಮ ಮಮ್ಮಿ ಬಿಟ್ಟು ತಿನ್ನಲ್ಲ ನಾನು.
ಮೇಡಮ್, 160.
ಸೊ ಫ್ರೆಂಡ್ಸ್, ನಮ್ಮನೆಗೂ ಮ್ಯಾಟ್ರಸ್ ಬಂದಿದೆ ನೋಡಿ. ಫೈನಲಿ ಒಂದು ಮ್ಯಾಟ್ರಸ್ ಬಂತು. ಏನಕ್ಕೆ ಈ ಮ್ಯಾಟ್ರಸ್ ಬಂತು ಅನ್ನೋದಕ್ಕಿಂತ ಓಲ್ಡ್ ಮ್ಯಾಟ್ರಸ್ ಕತೆ ಏನಾಗಿದೆ ಅಂತ ನೀವು ಕೇಳಿದ್ರೆ ನಗ್ಬಿಡ್ತೀರಾ. ಅದು ಮ್ಯಾಟ್ರಸ್ ತಂದಿದ್ದು 8 ಇಯರ್ಸ್ ಆಯ್ತು. ನಮ್ಮ ಮದ್ವೆಲಿ ನಮ್ಮ ಮಮ್ಮಿ ಗಿಫ್ಟ್ ಮಾಡಿದ್ದು. ಕಂಪ್ಲೀಟ್ ಇಲ್ಲಿ ಇರೋದೆಲ್ಲ ಗಿಫ್ಟ್ ಮಾಡಿದ್ದಾನೆ. ಈ ಸೋಫಾ, ಬೆಡ್, ಮತ್ತೆ ಏನು ಕಂಪ್ಲೀಟ್ ಬೆಡ್, ಮಂಚ, ಬ್ಲಾಂಕೆಟ್ಸು ಎಲ್ಲಾನು.
ಮಂಚ.
ಫಸ್ಟ್ ನಮ್ಮ ಬುಜ್ಜಿ ಹುಟ್ಟಿದಾಗ ಏನಾಯ್ತು ಅಂತಂದ್ರೆ ಬೆಡ್ ಮೇಲೆನೆ ಮಲ್ಕೊಳ್ಳೋದು. ಅವನಿಗೆ ಡೈಪರ್ ಜಾಸ್ತಿ ಯೂಸ್ ಮಾಡ್ತಾ ಇರ್ಲಿಲ್ಲ ನಾವು, ಡೈಪರೇ ಯೂಸ್ ಮಾಡ್ತಾ ಇರ್ಲಿಲ್ಲ.
ಡೈಪರೇ ಹಾಕಿಲ್ಲ.
ಅಂಡ್ ಅವನು ಸುಸ್ಸು ಮಾಡ್ತಾ ಇದ್ದ, ಅದನ್ನ ಚೇಂಜ್ ಮಾಡ್ತಾ ಇದ್ವಿ. ನಮ್ಮ ಮಮ್ಮಿ ನೆಕ್ಸ್ಟ್ ಏನ್ ಹೇಳ್ತಾ ಇದ್ರು ಗೊತ್ತಾ? ಅವಾಗ ಒಂದ್ ಡೈಲಾಗ್ ಹೇಳೋರು, ಅಯ್ಯೋ ಬಿಡೆ, ಬುಜ್ಜಿ ದೊಡ್ಡವನಾಗ್ತಾನಲ್ಲ, ಅವಾಗ ಚೇಂಜ್ ಮಾಡೋಣ ಅಂತ ಇದ್ರು ಬೆಡ್ನ. ಇನ್ನು ಪರಮ್ ಹುಟ್ದ ಅಲ್ವಾ, ಪರಮ್ ಸುಸ್ಸು ಮಾಡಿ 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 ಅದು ಸುಸ್ಸು ಬೆಡ್ಡೆ ಆಗೋಗ್ಬಿಟ್ಟಿದೆ ಕಂಪ್ಲೀಟ್ ಆಗಿ. ನಮ್ಮ ಮಮ್ಮಿ ಹೇಳ್ತಿದ್ರು, ಇನ್ ಪರಮ್ ಊಟ ಎಲ್ಲ ಒಂದು ಕಂಪ್ಲೀಟ್ ಮಾಡ್ಕೋತಾನಲ್ಲ, ಒಂದೊಂಚೂರು ದೊಡ್ಡವನಾದ್ಮೇಲೆ ಬೆಡ್ ಚೇಂಜ್ ಮಾಡೋಣ ಅಂತ. ಸೊ ಫೈನಲಿ ಇವಾಗ ಫ್ಲೋ ಮ್ಯಾಟ್ರಸ್ ನ ತರಿಸಿದೀವಿ.
ನೋಡ್ಲಿಕ್ಕೆ ತೂಕನೂ ಇಲ್ಲ, ಉದ್ದ ಇಷ್ಟೇ ಇದೆ. ನೋಡ್ಬೇಕು ಅದು ಹೆಂಗಿರುತ್ತೆ ಅಂತ, ನನಗಂತೂ ಗೊತ್ತಿಲ್ಲ.
ನನಗೆ ಗೊತ್ತು.
ಆಮೇಲೆ ಹ್ಞೂ
ಅಂದ್ರೆ ಇದು ಹಿಂಗಿರುತ್ತೆ, ಫೋಲ್ಡಬಲ್ ಓಪನ್ ಮಾಡಾದ್ಮೇಲೆ ಇಷ್ಟು ಅವರ್ ಅಂತ ಆದ್ಮೇಲೆ ಅದು ಓಪನ್ ಆಗುತ್ತೆ, ಓಪನ್ ಅಪ್ ಆಗುತ್ತೆ.
ಅಮ್ಮಮ್ಮ, ಅದು ಸಾಫ್ಟ್ ಇರುತ್ತೆ. ನೀರ್ ಹಾಕಿ ಜಂಪ್ ಮಾಡಿದ್ರೆ ನೀರ್ ಕೆಳಗಡೆಗೆ ಉಯ್ಯಲ್ಲ. ಮೊಟ್ಟೆ ಹಾಕಿ
ಹ್ಞೂ
ಮಲ್ಕೊಂಡ್ರೆ
ಮನ್ಕೊಂಡ್ರೆ ಅದು ಹೊರ್ಗಡೆ.
ಓ, ಇದೆಲ್ಲ ಇನ್ಸ್ಟಾ ಎಫೆಕ್ಟು ನೋಡಿರ್ತಾನೆ ಅವ್ನು ನಿಜ.
ಸೊ
ಹಂಗೆಲ್ಲ ಮಾಡ್ತೀರಾ ನೋಡೋಣ.
ಇಲ್ಲಿ ಟೈ ಅಂಟಿಸಿದೆ ಮಮ್ಮಿ.
ಹಾಂ.
ಸೊ ಇದು ಕಂಪ್ಲೀಟ್ ಡೀಟೇಲ್ ಬೇಕಂದ್ರೆ ವೆರಿ ಸೂನ್ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ತೀನಿ ಅಂಡ್ ಯೂಟ್ಯೂಬ್ ಕೂಡ ತೋರಿಸ್ತೀನಿ ಓಪನ್ ಆದ್ಮೇಲೆ. Because ಇದು ಒನ್ ಟೈಮ್ ಟೈ ತೆಗೆದು ನಾವು ಇದು ಓಪನ್ ಮಾಡಿದ್ವಿ ಅಂದ್ರೆ ಇದು ಎಕ್ಸ್ಪ್ಯಾಂಡ್ ಆಗ್ಬಿಡುತ್ತಲ್ಲ, ಮತ್ತೆ ಫೋಲ್ಡಿಂಗ್ ಎಲ್ಲ ಕಷ್ಟ ಇವಾಗ ಹಾಕೋದಕ್ಕೆ.
ಹ್ಞೂ. ಹೌದಾ?
ಸೊ ನೋಡ್ಬೇಕು ಹೆಂಗ್ ಬಂದಿದೆ ಅಂಡ್ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ನಾವು ಕಳ್ಸಿದ ಮೆಜರ್ಮೆಂಟೇ ಬಂದಿದೆಯಾ ಅಂತ ನೋಡ್ಬೇಕು.
ಇಲ್ಲ.
ಹಾಂ.
ನಿನ್ನಷ್ಟು ಉದ್ದನೇ ಇದೆ ಬುಜ್ಜಿ, ನಿನ್ಗಿಂತ ಸ್ವಲ್ಪ ಹೈಟ್ ಕಮ್ಮಿನೇ ಇದೆ. ಬಟ್ ಹೆಂಗ್ ಫೋಲ್ಡ್ ಮಾಡಿದಾರೋ ಏನೋ ಗೊತ್ತಿಲ್ಲ, ನೋಡುವ.
ಕೈ ಬಿಟ್ಬಿಡು.
ಅಯ್ಯೋ ಬಿಡೋ, ಅದು ಬರುತ್ತೆ ಕಣೋ, ಹೆಂಗೋ ಮಾಡಿರ್ತಾರೆ ಬಿಡೆ.
ಏನೇನೋ ಸಿಗ್ತಾ ಇದೆ ಇಲ್ಲಿ ಒಳಗಡೆ, ಹೆಂಗ್ ಫೋಲ್ಡ್ ಮಾಡಿದಾರೋ ಏನೋ ಗೊತ್ತಿಲ್ಲ.
ದಿಂಬು ಎಲ್ಲ ಇರ್ಬೋದನ ಒಳಗಡೆ. ದಿಂಬು ಕೊಟ್ಟಿಲ್ಲ ಅಂದರೆ ದಿಂಬು ತರಿಸ್ಕೋಬೇಕಾಗತ್ತೆ ನೀನು.
ತೋರಿಸ್ಕೊಳ್ಳೋಣ ಪಿಲ್ಲೋನ.
ಹ್ಞೂ.
ಯಾರು ಬರ್ದಿದ್ದು?
ಇದು ಮನೆಗೆ ಕೊಟ್ಟಿರ್ಲಿಲ್ಲ.
ಕ್ಲಾಸ್ ವರ್ಕಾ?
ಏ, ನಾನೇ ಬರ್ದಿರೋದು.
ಇದು ಮನೆಯಲ್ಲಿ ಬರೋದಿಲ್ಲ, ಕ್ಲಾಸ್ ವರ್ಕ್ ಇದೆಲ್ಲ.
ಮತ್ತೆ ಇನ್ಯಾವಾಗ ಬರ್ದಿರೋದು? ಕ್ಲಾಸ್ ವರ್ಕಾ?
ಹೌದಾ? ಯಾರು ಸ್ಟಾರ್ ಹಾಕಿದ್ದು?
ಗೊತ್ತೇ ಇರಲಿಲ್ಲ ಬಿಡು.
ಮ್ಯಾಮ್.
ಮ್ಯಾಮ್ ಸ್ಟಾರ್ ಹಾಕಿದ್ದ?
ನೇಮ್ ತಾನೇ ಬರ್ಕೊಟ್ರವ್ರು.
ಮ್ಯಾಮೇ ಬರ್ದ್ಬಿಟ್ಟು ಸ್ಟಾರ್ ಹಾಕಿದ್ರಾ?
ನಾನ್ ಬರ್ದೆ, ಮ್ಯಾಮ್ ಸ್ಟಾರ್ ಹಾಕ್ರು.
ಹಾಂ, ಹೌದಾ? ವೆರಿ ಗುಡ್,
ಇದು ಎಲ್ಲ ಸೈನ್ ಹಾಕ್ಸ್ಕೊಂಡು ಸ್ಟಾರ್ ಹಾಕ್ಸ್ಬೇಕು ಅಂತ ಅಂದ್ರು.
ಡನ್,
ಕಂಪ್ಲೀಟ್ ಆಗಿಲ್ಲ.
ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಪೇಜ್ ತೆಗಿ.
ನೆಕ್ಸ್ಟ್ ಪೇಜ್ ನೋಡ್ಕೊ,
ಇಲ್ವಾ?
ಇನ್ಕಂಪ್ಲೀಟ್ ಐತೆ.
ಇದು ಹೋಮ್ ವರ್ಕು ಮನೆಗೆ. ಇನ್ಕಂಪ್ಲೀಟು ಕಂಪ್ಲೀಟ್ ಎಲ್ಲ ಗೊತ್ತು ಅವನಿಗೆ ನೋಡಿ.
ಅವ್ವ, ನನ್ ಕಾಲು ಏನೋ ಚುಚ್ತಂಗಾಯ್ತು.
ಆ.
ಏನಿಲ್ಲ. ಓಕೆ, ಬರಿ. ಸ್ಪೆಲ್ಲಿಂಗ್ ಹೇಳ್ಕೊಂಡು ಬರೀಬೇಕು. ಓಕೆ, ಏನದು? ಹ್ಞೂ.
ಹೇಳೋ.
ಜೋ ಎಂತ ಸ್ ಅಂತ ಹೇಳ್ಕೊಟ್ರು ನಿಮ್ಮ ಸ್ಕೂಲಲ್ಲಿ?
ಖ.
ಎಲ್ಲ ಅರ್ಧ ಅರ್ಧ. ಸ್, ಅದು
ಫು.
ಫ
ಹು.
ಪಿ.
ಹು.